ಒಂದು ಹೂವು ವರ್ಷಕ್ಕೆ ಒಂದೇ ಬಾರಿ, ಅದು ಕೂಡ ಒಂದು ರಾತ್ರಿ ಮಾತ್ರ ಅರಳುತ್ತದೆ. ಆ ಹೂವಿಗೆ ದೇವರ ಆಶೀರ್ವಾದ ಇದೆ ಎಂದು ನಂಬಲಾಗಿದೆ. ಆ ಅದ್ಭುತ ಹೂವೇ ಬ್ರಹ್ಮಕಮಲ. ಪುರಾಣಗಳ ಪ್ರಕಾರ ಬ್ರಹ್ಮದೇವರು ತನ್ನ ಸೃಷ್ಟಿಯ ಶುದ್ಧತೆಯನ್ನು ಪ್ರತಿಬಿಂಬಿಸುವ ಹೂವೊಂದನ್ನು ಸೃಷ್ಟಿಸಿದನು. ಆ ಹೂವೇ ಬ್ರಹ್ಮಕಮಲ ಎಂದು ಕರೆಯಲ್ಪಟ್ಟಿತು. ಒಂದು ಬಾರಿ ದೇವತೆಗಳು ಯಜ್ಞ ಮಾಡುತ್ತಿದ್ದಾಗ ಬ್ರಹ್ಮನು ಈ ಹೂವನ್ನು ಈ ಹೂವನ್ನು ಯಜ್ಞದಲ್ಲಿ ಅರ್ಪಿಸಿದನು. ಆ ಕ್ಷಣದಲ್ಲಿ ಯಜ್ಞದ ಅಗ್ನಿಯಿಂದ ದಿವ್ಯ ಪ್ರಕಾಶ ಹೊರಹೊಮ್ಮಿತು. ಆಗ ಎಲ್ಲ ದೇವತೆಗಳು ಆಶೀರ್ವಾದ ಪಡೆದರು ಎಂದು ಹೇಳಲಾಗುತ್ತದೆ. ಆದ್ದರಿಂದ ಬ್ರಹ್ಮಕಮಲ ಹೂವನ್ನು ಆಶೀರ್ವಾದದ ಸಂಕೇತ ಎಂದು ಕೂಡ ಹೇಳಲಾಗುತ್ತದೆ. ಈ ಹೂವು ಶಿವನಿಗೆ ಅತ್ಯಂತ ಪ್ರಿಯ ಎಂದು ಕೂಡ ಹೇಳುತ್ತಾರೆ. ಒಂದು ಅಪರೂಪದ ಮತ್ತು ಪವಿತ್ರ ಹೂವು ಅಥವಾ ಅದೃಷ್ಟದ ಹೂವು ಅದು ಬ್ರಹ್ಮಕಮಲ. ಈ ಹೂವಿನ ಪುರಾಣ ಕತೆ ಇಲ್ಲಿದೆ. ಬ್ರಹ್ಮಕಮಲ ಹೂವು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಮತ್ತು ಮಂಗಳಕರ ಹೂವಾಗಿ ಪರಿಗಣಿಸಲಾಗಿದೆ. ಇದು ಹಿಮಾಲಯದ ಎತ್ತರ ಪ್ರದೇಶಗಳಲ್ಲಿ ವರ್ಷಕ್ಕೆ ಒಂದು ಬಾರಿ ರಾತ್ರಿ ಮಾತ್ರ ಅರಳುತ್ತದೆ ಮತ್ತು ಮುಂಜಾನೆಗೆ ಬಾಡಿ ಹೋಗುತ್ತದೆ ಎನ್ನಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಇದನ್ನು ದೇವರಿಗೆ ಅರ್ಪಿಸುವ ಪವಿತ್ರ ಹೂವೆಂದು ನಂಬಲಾಗಿದೆ. ರಾತ್ರಿ ವೇಳೆಯೇ ಅರಳಿ ಮುಂಜಾನೆ ವೇಳೆಗೆ ಬಾಡಿ ಹೋಗುವ ಅಪರೂಪದ ಸ್ವಭಾವವನ್ನು ಹೊಂದಿರುವ ಏಕೈಕ ಹೂವೆಂದರೆ ಬ್ರಹ್ಮಕಮಲ. ಆದ್ದರಿಂದ ಬ್ರಹ್ಮಕಮಲವನ್ನು ರಾತ್ರಿಯ ರಾಣಿ ಎಂದು ಕರೆಯುತ್ತಾರೆ. ಬ್ರಹ್ಮಕಮಲ ಹೂವು ಯಥೇಚ್ಛವಾಗಿ ಹಿಮಾಲಯ ಪರ್ವತಗಳಲ್ಲಿ ಬೆಳೆಯುತ್ತಾರೆ. ವಿಶೇಷವಾಗಿ ಉತ್ತರಾಖಂಡ ಪ್ರದೇಶಗಳಲ್ಲಿ ಇದನ್ನು ಪವಿತ್ರ ಹೂವೆಂದು ಕಾಣಲಾಗುತ್ತದೆ. ಅದಕ್ಕಾಗಿ ಇದು ಆ ರಾಜ್ಯದ ಸ್ಟೇಟ್ ಫ್ಲವರ್ ಆಗಿದೆ. ಸನಾತನ ಹಿಂದೂ ಪರಂಪರೆಯಲ್ಲಿ ಬ್ರಹ್ಮಕಮಲ ಪೂಜನೀಯವಾಗಿದ್ದು ಸಮೃದ್ಧಿ ಮತ್ತು ಅದೃಷ್ಟದ ಸಂಕೇತವಾಗಿದೆ. ಮಹಾಭಾರತ ಕಾಲದಲ್ಲಿ ಪಾಂಡವರು ವನವಾಸದಲ್ಲಿದ್ದಾಗ ದ್ರೌಪದಿಗೆ ಒಂದು ದಿನ ಸುಗಂಧ ಭರಿತ ಹೂವು ಕಾಣಿಸಿತು. ಆ ಹೂವಿನ ಸೌಂದರ್ಯ ಅವಳ ಮನಸ್ಸನ್ನು ಗೆದ್ದಿತು. ಅವಳು ಅದನ್ನು ತಂದುಕೊಡಲು ಭೀಮನನ್ನು ಕೇಳಿದಳು. ಆಗ ಭೀಮನು ಹಿಮಾಲಯದ ಎತ್ತರದ ಪರ್ವತಗಳಿಗೆ ಹೋಗಿ ಕಠಿಣ ಸವಾಲು ಸವಾಲುಗಳನ್ನು ಎದುರಿಸಿ ಬ್ರಹ್ಮಕಮಲ ಹೂವನ್ನು ತಂದುಕೊಟ್ಟರು ಎನ್ನಲಾಗುತ್ತದೆ. ಬ್ರಹ್ಮಕಮಲ ಹೂವಿನ ಮಹತ್ವವನ್ನು ತಿಳಿಯುವುದಾದರೆ, ಹಿಂದೂ ಧರ್ಮದಲ್ಲಿ ಬ್ರಹ್ಮಕಮಲದ ಹೂವಿಗೆ ಸಾಕಷ್ಟು ಮಹತ್ವ ನೀಡಲಾಗಿದೆ. ಇದನ್ನು ದೈವಿಕ ಹೂವು ಎಂದು ಕೂಡ ಪರಿಗಣಿಸಲಾಗುತ್ತದೆ. ಈ ಹೂವಿಗೆ ನಮ್ಮ ಅದೃಷ್ಟವನ್ನು ಬದಲಾಯಿಸುವ ಮತ್ತು ಸಮೃದ್ಧಿಯನ್ನು ಕರುಣಿಸುವ ಶಕ್ತಿ ಇದೆ ಎಂದು ನಂಬಲಾಗಿದೆ. ಒಂದು ಪ್ರಸಿದ್ಧ ಪುರಾಣ ಕಥೆಯ ಪ್ರಕಾರ ದೇವಿ ಪಾರ್ವತಿಗೆ ತನ್ನ ಪುತ್ರ ಗಣೇಶನ ಜೀವರಕ್ಷಣೆಗೆ ಬ್ರಹ್ಮದೇವರನ್ನು ಕೇಳುತ್ತಾರೆ. ಆಗ ಬ್ರಹ್ಮನು ಬ್ರಹ್ಮಕಮಲ ಹೂವಿನ ಜಲದಿಂದ ಆತನಿಗೆ ಜೀವಶಕ್ತಿ ನೀಡಿದರು. ಗಣೇಶನನ್ನು ಜೀವಂತವಾಗಿ ಮಾಡುತ್ತಾರೆ ಎಂಬ ನಂಬಿಕೆ ಇದೆ. ಈ ಕಾರಣದಿಂದಲೇ ಈ ಹೂವು ಪುನರ್ಜೀವನದ ಸಂಕೇತ ಎಂದು ಕರೆಯುತ್ತಾರೆ. ಬ್ರಹ್ಮಕಮಲ ದೇವಪುಷ್ಪ. ದೇವಲೋಕದಿಂದ ಭೂಲೋಕಕ್ಕೆ ಇಳಿದು ಬಂದಂತಹ ಒಂದು ಪ್ರಮುಖವಾದ ಹೂವೇ ಬ್ರಹ್ಮಕಮಲ. ಈ ಪುಷ್ಪದ ಹೆಸರಿನ ಹಿಂದೆ ಒಂದು ಪೌರಾಣಿಕ ನಂಬಿಕೆಯಿದೆ. ಮಹಾವಿಷ್ಣು ದೇವರ ನಾಭಿಯಲ್ಲಿ ಅರಳಿದ ಕಮಲದ ಮೂಲಕ ಬ್ರಹ್ಮದೇವರು ಹೊರಬಂದ ಕಾರಣ ಈ ಪುಷ್ಪಕ್ಕೆ ಬ್ರಹ್ಮಕಮಲ ಎಂಬ ಹೆಸರು ಬಂದಿದೆ. ಈ ಹೂವನ್ನು ಸೃಷ್ಟಿಕರ್ತನಾದ ಬ್ರಹ್ಮದೇವರು ಕೈಯಲ್ಲಿ ಹಿಡಿದಿದ್ದಾರೆ.
ಇನ್ನೊಂದು ನಂಬಿಕೆಯ ಪ್ರಕಾರ ರಾಕ್ಷಸನು ವಿಷ್ಣುವಿನ ಪತ್ನಿಯಾದ ಲಕ್ಷ್ಮೀ ದೇವಿಯನ್ನು ಕೊಂದ ನಂತರ ಅವಳನ್ನು ರಕ್ಷಿಸಲು ವಿಷ್ಣು ಬ್ರಹ್ಮಕಮಲ ಹೂವನ್ನು ಬಳಸಿದನು ಎಂಬ ನಂಬಿಕೆಯಿದೆ. ಈ ಆಧ್ಯಾತ್ಮಿಕ ಹೂವನ್ನು ಕೇದಾರ್ನಾಥ್ನಲ್ಲಿ ಶಿವನಿಗೆ ಮತ್ತು ಬದ್ರಿನಾಥ್ನಲ್ಲಿ ವಿಷ್ಣುವಿಗೆ ಅರ್ಪಿಸಲಾಗುತ್ತದೆ. ಹಿಮಾಲಯ ಪ್ರದೇಶದಲ್ಲಿ ಯಥೇಚ್ಛವಾಗಿ ಬೆಳೆಯುವುದರಿಂದ ಈ ಹೂವಿಗೆ ಬ್ರಹ್ಮಕಮಲ ಎಂಬ ಹೆಸರನ್ನು ಕೂಡ ಇಡಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಮಾಡಿ. ಈ ನಮ್ಮ ಜಗತ್ತಿನಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಅಧಿಕ ಜಾತಿಯ ಪುಷ್ಪಗಳಿವೆ. ಸಾಮಾನ್ಯವಾಗಿ ಎಲ್ಲ ಹೂಗಳು ಸಹ ಮುಂಜಾನೆ ಸೂರ್ಯನ ಕಿರಣ ಬಿದ್ದ ನಂತರವೇ ಅರಳುತ್ತವೆ. ಇದು ಪ್ರಕೃತಿಯ ನಿಯಮ. ಆದರೆ ಈ ನಿಯಮವನ್ನು ಉಲ್ಲಂಘಿಸಿ ಬ್ರಹ್ಮಕಮಲ ಹೂವು ರಾತ್ರಿಯ ಸಮಯದಲ್ಲಿ ಅರಳಿ ಮುಂಜಾನೆ ಆಗುವುದರೊಳಗೆ ಬಾಡಿ ಹೋಗುತ್ತದೆ. ಬ್ರಹ್ಮಕಮಲ ಹೂವನ್ನು ದೇವಾಲಯಗಳಲ್ಲಿ ವಿಶೇಷ ಪೂಜೆಗೆ ಬಳಸಲಾಗುತ್ತದೆ. ಮನೆಗಳಲ್ಲಿ ಅರಳಿದರೆ ಅದನ್ನು ಶುಭ ಸೂಚಕವೆಂದು ಪರಿಗಣಿಸಲಾಗುತ್ತದೆ. ಈ ಹೂವು ನೋಡಲು ಸುಂದರ ಮಾತ್ರವಲ್ಲ, ಸಾಕಷ್ಟು ಆಧ್ಯಾತ್ಮಿಕ ಮಹತ್ವವನ್ನು ಕೂಡ ಹೊಂದಿದೆ. ವೈಜ್ಞಾನಿಕವಾಗಿ ನೋಡಿದರೆ ಬ್ರಹ್ಮಕಮಲ ಹೂವು ಅತಿ ಕಡಿಮೆ ತಾಪಮಾನದಲ್ಲಿ ಬೆಳೆಯುತ್ತದೆ. ಇದರ ಜೀವನ ಚಕ್ರ ಬಹಳ ಚಿಕ್ಕದು. ಅದು ಅರಳಿದ ಕ್ಷಣವೇ ಅತ್ಯಂತ ಅಮೂಲ್ಯ. ಈ ಕಾರಣಕ್ಕೆ ಇದನ್ನು ಮಾಯಾ ಹೂವು ಎಂದು ಕೂಡ ಕರೆಯುತ್ತಾರೆ. ಶಿವನಿಗೆ ಅತ್ಯಂತ ಪ್ರಿಯವಾದ ಅಪರೂಪದ ಹೂವು ಬ್ರಹ್ಮಕಮಲ ಹೂವಾಗಿದೆ. ಈ ಹೂವನ್ನು ಶಿವನಿಗೆ ಅರ್ಪಿಸಿದರೆ ಕುಟುಂಬದಲ್ಲಿ ಶಾಂತಿ ನೆಲೆಸುತ್ತದೆ, ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ, ಮನೋಭಿಲಾಷೆಗಳು ನೆರವೇರುತ್ತದೆ ಎಂದು ನಂಬಲಾಗಿದೆ. ಇದು ಬ್ರಹ್ಮಕಮಲ ಹೂವಿನ ಪುರಾಣ ಕತೆ. ಇಂತಹ ಅಪರೂಪ ಮತ್ತು ಪವಿತ್ರ ಹೂಗಳು ನಮ್ಮ ಸಂಸ್ಕೃತಿಯಲ್ಲಿ ಏಕೆ ತನ್ನ ಸ್ಥಾನ ಪಡೆದಿದೆ ಅನ್ನೋದು ನಮಗೆ ಮತ್ತಷ್ಟು ಆಧ್ಯಾತ್ಮಿಕತೆ ಕೊಡುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.